ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳನ್ನು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡುತ್ತಿರುವ ಸರ್ಕಾರ ಚಿತ್ರನಟ ಹಾಗೂ A2 ಆರೋಪಿ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಿದೆ. ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಕರೆತರುವ ಪೊಲೀಸರು ಆಂಧ್ರ ಗಡಿಭಾಗದ ಚಳ್ಳಗುರ್ಕಿ ಮತ್ತು ಪಿಡಿಹಳ್ಳಿ ಮೂಲಕ ಬಳ್ಳಾರಿಗೆ ಬಂದಿಳಿದಿದ್ದಾರೆ. ಬರುವಾಗ ದರ್ಶನ್ ಇರುವ ವ್ಯಾನನ್ನು ಬಟ್ಟೆಗಳಿಂದ ಮುಚ್ಚಲಾಗಿತ್ತು. ಮಾಧ್ಯಮದವರ ಕಣ್ಣುತಪ್ಪಿಸುವ ಉದ್ದೇಶದಿಂದ ಈ ಕೆಲಸವನ್ನು ಮಾಡಲಾಗಿತ್ತು. ಬಳ್ಳಾರಿ ಜೈಲಿಗೆ ಎಂಟ್ರಿ ಹೊಡೆದ ದರ್ಶನ್ ರನ್ನು ಜೈಲಿನಲ್ಲಿ ವೈದ್ಯಕೀಯ ತಪಾಸಣೆ ನಡೆಸಿ ಪೊಲೀಸರ ಸರ್ಪಗಾವಲಿನಲ್ಲಿ ಜೈಲಿನ ಹೈ ಸೆಕ್ಯೂರಿಟಿಯ ಕೊಠಡಿಗೆ ಬಿಡಲಾಗಿದೆ.
ಬಟ್ಟೆ ಬಟ್ಟೆ ಜೂಮ್ ಹಾಕಿ, ಬಟ್ಟೆ ಸರ್, ಬಟ್ಟೆ ನೋಡ್ತಾ ಇರೋದು.
ಒಂದು ನಿಮಿಷ ತಡೀರಿ, ಆಯ್ತು ಆಯ್ತು.
ಬಟ್ಟೆ ನೋಡ್ತಾರೆ, ಬಟ್ಟೆ. ಜೂಮ್ ಬಟ್ಟೆ.
ಏನು ಬಟ್ಟೆ ಚೆಕ್ ಮಾಡಿದ್ರ?
ಹಾಂ, ಬಟ್ಟೆ
ಬ್ಯಾಗಿನ ಬಟ್ಟೆ ಚೆಕ್
Chandrakant
sir, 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 yes sir.
ಮಕ್ಕ ಕಾಣೋದು ಫೋಟೋ.
ಸರ್, ಬಟ್ಟೆ ತಪಾಸಣೆ ಮಾಡ್ತಿದ್ದಾರೆ. ಬರ್ತದೆ, ಕಂಟಿನ್ಯೂ ಫ್ರೇಮ್ ಇದೆ, ಲೈವ್ ಪಂಚ್ ಮಾಡ್ಕೊಳ್ರಿ. ಇಲ್ಲಿ ಜನ ಒಳಗೆ ಹೋಗಿಲ್ಲ, ಜೈಲಿಗೆ ಹೋಗಿಲ್ಲ ಒಳಗಡೆ. ಹಾಂ, ಬರ್ತಾರೆ ಅಲ್ಲೇ ಸೇಮ್ ಅದೇ ಪ್ಲೇಸಿಗೆ ಬರ್ತಾರೆ, ಮತ್ತೆ ಬಂದು ಮತ್ತೆ ಒಳಗಡೆ ಹೋಗ್ತಾರೆ. ಹಾಂ, ಎಲ್ಲ ಒಳಗೆ ಒಳಗಡೆ ಅದೇ ಅದೇ ಬರಲೇಬೇಕು, ಅಲ್ಲಿಗೆ ಬರಬೇಕು. ಬಂದಳಿ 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 ಬಂದ ಬಂದ ಬಂದಳಿ ಬಂದಳಿ ಬಂದ್ ಹಾಂ, ಬಂದ್ ನೋಡಿ ಬಂದ್ ನೋಡಿ. ಹಾಂ, ಬಂದ್ ನೋಡಿ. ಸೈನ್ ಮಾಡ್ತಾ ಇದ್ದೇನೆ, ಸೈನ್ ಮಾಡ್ತಾ ಇದ್ದೇನೆ ಸರ್. ಸ್ವಲ್ಪ ಸರಿ ಸರ್, ಸರ್ ಸ್ವಲ್ಪ.
ಪೊಲೀಸರ ಅಡ್ಡ ತೆಗಿರಿ.
ಬಂದು ಸೈನ್ ಮಾಡ್ತಾನೆ, ಸೈನ್ ಮಾಡ್ತಾನೆ.
Sir sir Chandrakant sir, Chandrakant sir.
ಸಾಬ್ರೆ, ಚಂದ್ರಕಾಂತ್ ಸಾಬ್ರೆ.
ಸರ್ ಸರ್ ಸ್ವಲ್ಪ ಸರಿ ಸರ್.
ಮುಗೀತು ಮುಗೀತು, ಹೋದ ಹೋದ. ಆಯ್ತು ಬಿಡು, ಆಯ್ತು ಬಿಡು.